ಇನ್ನು ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಡಿ ಕೆ ಶಿವಕುಮಾರ್ಗೆ, ಇನ್ಫ್ಯಾಕ್ಟ್ ಡಿ ಕೆ ಬ್ರದರ್ಸ್ಗೆ ಸಂಕಷ್ಟ. ನ್ಯಾಷನಲ್ ಹೆರಾಲ್ಡ್ ಅಕ್ರಮ ಕೇಸ್ನಲ್ಲಿ D K brothers Young India ಲಿಮಿಟೆಡ್ಗೆ ದೇಣಿಗೆ ಕೊಟ್ಟಿದ್ದಾರೆ ಕಾಂಗ್ರೆಸ್ ನಾಯಕರು. ಹಾಗಾಗಿ ಚಾರ್ಜ್ ಶೀಟ್ನಲ್ಲಿ ಇಡಿ ಜಾರಿ ನಿರ್ದೇಶನಾಲಯ ಇವರುಗಳ ಹೆಸರನ್ನ ಉಲ್ಲೇಖಿಸಿದೆ. ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಹೆಸರು ಕೂಡ ಉಲ್ಲೇಖ ಆಗಿದೆ. ಪಕ್ಷದ ನಾಲ್ಕು ನಾಯಕರಿಗೆ ದೇಣಿಗೆ ನೀಡೋದಕ್ಕೆ ರೇವಂತ್ ರೆಡ್ಡಿ ಸೂಚನೆಯನ್ನ ಕೊಟ್ಟಿದ್ರು. ಇನ್ನು ಕರ್ನಾಟಕ ಕಾಂಗ್ರೆಸ್ ನಾಯಕರಿಂದಲೂ ಕೂಡ ಯಂಗ್ ಇಂಡಿಯಾಗೆ ದೇಣಿಗೆ ಕೊಡಲಾಗಿದೆ. ಡಿಸಿಎಂ ಡಿಕೆಶಿ, ಡಿಕೆ ಸುರೇಶ್ ಕೂಡ ದೇಣಿಗೆಯನ್ನು ಕೊಟ್ಟಿದ್ದು. ಇದೇ ವಿಚಾರಕ್ಕೆ ಇಡೀ ವಿಚಾರಣೆಯನ್ನ DK Brothers ಕೂಡ ಎದುರಿಸಿದ್ರು. ಈಗ ಚಾರ್ಜ್ ಶೀಟ್ನಲ್ಲೂ ಇವರುಗಳ ಹೆಸರು ಉಲ್ಲೇಖ ಆಗಿದೆ. ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತು ಡಿಕೆ ಸುರೇಶ್ ರಿಂದ ಕೂಡ ದೇಣಿಗೆ ಎರಡೂವರೆ ಕೋಟಿ ರೂಪಾಯಿ ದೇಣಿಗೆಯನ್ನ ಕೊಟ್ಟಿದ್ರು DK Brothers. ಇದೇ ವಿಚಾರಕ್ಕೆ ಇಡಿ ವಿಚಾರಣೆಯನ್ನ ಎದುರಿಸಿದ್ರು. ನಾನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ದೇನೆ, ನಾನೇನು ಕದ್ದು ಮುಚ್ಚಿ ಕೊಟ್ಟಿಲ್ಲ, ನನ್ನ ಸಹೋದರ ಕೂಡ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದಾನೆ, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಗೆ ನಾವು ಹಣ ಕೊಟ್ಟಿದ್ದೇವೆ, ಅದರಲ್ಲಿ ತಪ್ಪೇನು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಪ್ರಶ್ನಿಸಿದ್ದಾರೆ.
ಹೌದಪ್ಪ, ನಾವು ನ್ಯಾಷನಲ್ ಹೆರಾಲ್ಡ್ಗೆ ನಾನು ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದೀನಿ, ಡಿ ಕೆ ಸುರೇಶು ಇಪ್ಪತ್ತೈದು ಲಕ್ಷ ಕೊಟ್ಟಿದ್ದೀವಿ. ತಪ್ಪೇನಿದೆ? ನಮ್ಮ ಪಾರ್ಟಿ ನಡೆಸುವಂಥ ಪೇಪರಲ್ಲಿ ನಾವು ಕೊಟ್ಟಿದ್ದೀವಿ, ಏನು ತಪ್ಪೇನಿದೆ?
ಅಂದ್ರೆ ಎರಡೂವರೆ ಕೋಟಿ ರೂಪಾಯಿ ಆ, ದೇಣಿಗೆ ಕೊಟ್ಟಿದ್ದಾರೆ ಅಂತ ಹೇಳಿ ಆರೋಪ ಇದೆ.
ಹೌದು, ನಮ್ಮ ಟ್ರಸ್ಟ್ ಇದ್ದರೂ ಕೊಟ್ಟಿದ್ದೀವಿ.
ಅದರಿಂದ ಏನು ಇದಾಗಲ್ಲ ಅಂತ ಕೊಟ್ಟದೇನಿದೆ
ಏನು ಕೊಟ್ಟಿದ್ದೆ ನಾವೇನು ಇಲ್ಲ ಅಂತ ನಾವೇನು ಕದ್ದು ಕೊಟ್ಟಿದ್ದೀವಾ? ರಾಜಾರೋಷವಾಗಿ ನಾವು ಸಂಪಾದನೆ ಮಾಡೋಂಥ ನಮ್ಮ ಆಸ್ತಿಯಿಂದ ನಾವು ಕೊಟ್ಟಿದ್ದೀವಪ್ಪ.
ಹೆಚ್ಚುವರಿ ಇದೆ.
ಹೌದಪ್ಪ, ನಾವು.
ಇನ್ನು ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿಗೂ ಕೂಡ ಈ ಪ್ರಕರಣದಲ್ಲಿ ಈಗ ಸಂಕಷ್ಟ. ನಾಲ್ವರು ಕಾಂಗ್ರೆಸ್ ನಾಯಕರಿಗೆ ರೇವಂತ್ ರೆಡ್ಡಿ ಸೂಚನೆ ಕೊಟ್ಟಿದ್ರು. ಅಂದ್ರೆ ಯಂಗ್ ಇಂಡಿಯಾ ಸಂಸ್ಥೆಗೆ ದೇಣಿಗೆ ಕೊಡುವಂತೆ ಸೂಚನೆ ಕೊಟ್ಟಿದ್ರು. ಎಂಬತ್ತು ಲಕ್ಷ ದೇಣಿಗೆ ಕೊಡುವಂತೆ ರೇವಂತ್ ರೆಡ್ಡಿ ಸೂಚನೆ ಕೊಟ್ಟಿದ್ರು. ಕಾಂಗ್ರೆಸ್ನ ಗಾಲಿ ಅನಿಲ್ ಕುಮಾರ್ ಇಪ್ಪತ್ತು ಲಕ್ಷ ದೇಣಿಗೆನ ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗ ರೇವಂತ್ ರೆಡ್ಡಿಗೂ ಕೂಡ ಸಂಕಷ್ಟ ಎದುರಾಗಿದೆ. ಇಡಿ ಹಾಕಿರುವಂತಹ ಚಾರ್ಜ್ ಶೀಟ್ನಲ್ಲಿ ರೇವಂತ್ ರೆಡ್ಡಿ ಹೆಸರು ಕೂಡ ಉಲ್ಲೇಖ ಆಗಿದೆ. ಸಾರ್ವಜನಿಕ ಹಣವನ್ನ ಅಕ್ರಮವಾಗಿ ಬಳಕೆ ಮಾಡಿಕೊಂಡಿದ್ದಾರೆ, ಅಕ್ರಮವಾಗಿ ಹಣ ವರ್ಗಾವಣೆಯಾಗಿದೆ ಅನ್ನುವಂತಹ ಪ್ರಕರಣದಡಿ ಇಡಿ ತನಿಖೆಗಿಳಿದು ಈಗ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿರುವಂಥದ್ದು. ಈ ಚಾರ್ಜ್ ಶೀಟ್ನಲ್ಲಿ ಈಗ ರಾಜ್ಯದ ಇಬ್ಬರು ಪ್ರಭಾವಿ ನಾಯಕರು DK Brothers ಹೆಸರು ಜೊತೆಗೆ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಹೆಸರು ಕೇಳಿಬಂದಿರುವಂಥದ್ದು ಈಗ ಎಲ್ಲರಿಗೂ ಸಂಕಷ್ಟವನ್ನ ತಂದೊಡ್ತಾ ಇದೆ.